ಇನ್ನೊಂದು ಕಡೆ ಬಿಗ್ ಬಾಸ್ನಿಂದ ಈಗ ನಾನು ಹೊರ ಹೋಗ್ತೀನಿ, ದಯವಿಟ್ಟು ನಾನು ಕಳಿಸ್ಕೊಡಿ ಅಂತ ಮಲ್ಲಮ್ಮ ಒಂದು ಕಡೆ ಕಣ್ಣೀರು ಹಾಕಿದ ಘಟನೆ ನಡೀತಿದೆಯಂತೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಕಡೆ ಬಿಗ್ ಬಾಸ್ ಈಗ ಮನೆಯಿಂದ ನಾವು ಹೊರಗೆ ಹೋಗ್ತೀವಿ ಅಂತಲೂ ಕೂಡ ಮಲ್ಲಮ್ಮ ಅವರು ಕೂಡ ಕೇಳಿಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಮತ್ತೊಂದು ಕಡೆ ಅಶ್ವಿನಿ ಮತ್ತು ಕಾವ್ಯ ಅವರ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ. ಗಿಲ್ಲಿ ನಡುವೆ ಅಂತೂ ಮಾರಾಮಾರಿ ಹಂತಕ್ಕೆ ಹೋಗ್ಬಿಟ್ಟಿತ್ತು ಅಂತ ಹೇಳ್ಬೋದು. ಎಚ್ಚರಿಕೆ ಕೊಡೋ ಹಂತಕ್ಕೆ ಅಶ್ವಿನಿ ಅವರು ಸಹ ಇಲ್ಲಿ ಹೋಗಿದ್ದು ನೋಡ್ಬೋದು. ಇನ್ನೊಂದು ಕಡೆ ಅದೇ ಸಿಟ್ಟಿನಲ್ಲಿ ಇದ್ದಂಥ ಸಂದರ್ಭ ಮಲ್ಲಮ್ಮ ಅವರು ಏನೋ ಮಾತಾಡಲು ಬುದ್ಧಿ ಹೇಳಲು ಅಂತ ಅಶ್ವಿನಿ ಅವರಿಗೆ ಬಂದ ಸಂದರ್ಭದಲ್ಲಿ ಅವ್ರಿಗೂ ಕೂಡ ತಿರುಗಿ ಮಾತಾಡಿದ್ದಾರೆ ಮತ್ತು ಬಾಯಿಗೆ ಬಂದ ರೀತಿಯಲ್ಲಿ ಮಾತಾಡಿದ್ದಾರೆ ಅಶ್ವಿನಿ ಅವರು ಅಂತ ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಮಲ್ಲಮ್ಮ ಅವರು ಕನ್ಸೆಷನ್ ರೂಮ್ಗೆ ಹೋಗಿ ಕೂತ್ಕೊಂಡು, ದಯವಿಟ್ಟು ನನ್ನ ಹೊರಗೆ ಕಳಿಸ್ಕೊಟ್ಬಿಡಿ ಬಿಗ್ ಬಾಸ್, ತುಂಬಾ ಅವಮಾನಕರವಾಗಿ ಮಾತಾಡ್ತಿದ್ದಾರೆ, ನಂಗೆ ಈ ರೀತಿ ಎಲ್ಲ ಮಾತು ಕೇಳೋ ಅಭ್ಯಾಸ ಇಲ್ಲ, ನಾನೊಂದು ಹಿರಿ ಮನುಷ್ಯ ಅಂತ ಒಂದು ಹೇಳೋಕೆ ಹೋಗಿರ್ತೀನಿ ಅಷ್ಟೇ, ಆದರೆ ಈ ಮಟ್ಟಿಗೆ ನಡ್ಸ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ನಂಗೆ ಅರ್ಥ ಆಗ್ತಿಲ್ಲ, ದಯವಿಟ್ಟು ಈ ಥರ ಎಲ್ಲ ಇದ್ದರೆ ದಯವಿಟ್ಟು ನಂಗೆ ಬೇಡ ಬಿಗ್ ಬಾಸ್, ನನಗೆ ದಯವಿಟ್ಟು ಕಳಿಸ್ಕೊಟ್ಬಿಡಿ, ನಿಮ್ಮ ಕೈ ಮುಗಿದ್ದೀನಿ, ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಅಂತೇಳಿ ಮಲ್ಲಮ್ಮ ಅವರು ಬಿಕ್ಕಿ ಬಿಕ್ಕಿ ಹೇಳ್ತಿರೋಂಥ ಘಟನೆ ನಡೀತಾ ಇದೆ. ಆಗ ನೀವೇನಂತೀರ? ನೀವು ಮಲ್ಲಮ್ಮಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ವೀಡಿಯೋನ ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು ಸ್ನೇಹಿತರೆ.